Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇಂದು ಕೂಡ challenging star darshan ಅವರು ಸುಮಲತಾ ಪರ ಭರ್ಜರಿ ಪ್ರಚಾರವನ್ನ ಮಾಡಿದ್ರು. ಎಸ್ಪೆಷಲಿ ಮದ್ದೂರು ಸ್ಥಳಗಳಲ್ಲಿ ಪ್ರಚಾರವನ್ನ ಮಾಡಿದಂತಹದ್ದು. ಮುಂಜಾನೆ 9 ಗಂಟೆಗೆ ಮಲ್ಲನಕುಪ್ಪೆಯಿಂದ ಪ್ರಾರಂಭವಾಯಿತು. ತದನಂತರ ಹೆಮ್ಮನಹಳ್ಳಿ, ಚಂದಾಪುರ, ಕಾಡುಕೊತ್ತನಹಳ್ಳಿ, ಗೆಜ್ಜಲಗೆರೆ ಸೇರಿದಂತೆ ಇನ್ನೂ ಅನೇಕ ಸ್ಥಳಗಳಿಗೆ ಹೋಗಿ ಪ್ರಚಾರವನ್ನ ಮಾಡಿದಂತಹದ್ದು. ಈ ಒಂದು ಸಂದರ್ಭದಲ್ಲಿ ಎಂದಿನಂತೆ ಅಭಿಮಾನಿಗಳು ಅಭೂತಪೂರ್ವವಾದಂತಹ ಸ್ವಾಗತವನ್ನ ಕೋರಿದ್ರು. ಆ ಎಲ್ಲ ವಿಜುವಲ್ಸ್ನ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಫುಲ್ ವಿಡಿಯೋನ ನೋಡಿ. ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.
ಒಂದ್ ಜೋಡತೆ ತಗೋತೀವಿ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಇಲ್ಲ ಅಂದ್ರೆ 1.5 ಲಕ್ಷ ಆಯ್ತದೆ. ಅದೇ ಒಂದ್ ಹಾಲ್ ಕರಿ ಹಸ ಆದ್ರೆ 75ರಿಂದ 80 ಸಾವಿರ ರೂಪಾಯಿ. ಒಂದು ಕುರಿ ತಗೋತೀವಿ ಅಂದ್ರೆ 15ರಿಂದ 20 ಸಾವಿರ ರೂಪಾಯಿ. ಇವೆಲ್ಲ ಬಿಟ್ಬಿಡ್ರಣ. ನಾಯಿ ತಗೋತೀವಿ ಅಂದ್ರೆ 5,000 ರೂಪಾಯಿ. 500ಕ್ಕೆ 1000ಕ್ಕೆ ನಮ್ಮ ಮತಗಳನ್ನ ನಾವು ಮಾರ್ಕೊಂಡ್ಬಿಟ್ರಣ, ಪ್ರಾಣಿಗಿರೋ ಬೆಲೆ ನಮ್ದು. ಆ ಪ್ರಾಣಿಗಿರೋ ವ್ಯಾಲ್ಯೂ ನಮ್ಗೆ ಹೋಗುತ್ತೆ. ಆದ್ರಿಂದ ದಯಮಾಡಿ ನಮ್ಮ ಅಮೂಲ್ಯವಾದ ಮತನ ಅಮ್ಮನ್ಗಾಕಿ ಒಂದೇ ಒಂದು ಅವಕಾಶ ಮಾಡ್ಕೊಡಿ ಅಂತ ಎಲ್ಲರನ್ನ ತಲೆಬಾಗಿ ಬೇಡ್ಕೊಳ್ತೀನಿ. ಧನ್ಯವಾದಗಳಣ್ಣ.
Okay friends, ಇದಾಯ್ತು ಈ ಕ್ಷಣದ ಡಿ ಬಾಸ್ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ಡಿ ಫ್ಯಾನ್ಸ್ ಆಗಿದ್ರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you. Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, Rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.